Hello friends, welcome back to my channel. ನಿಮ್ಮ ಗುರಿಯನ್ನು ನೀವು ತಲುಪಬೇಕಾದರೆ ಯಾರಿಗೂ ಸುಳ್ಳು ಹೇಳುವ ಅವಶ್ಯಕತೆ ಇಲ್ಲ. ಏಕೆಂದರೆ ಅದು ನಿಮ್ಮ ಮನಸ್ಸಿನಲ್ಲಿ ಯಾವತ್ತಿಗೂ ಆಳವಾಗಿ ಇರುತ್ತದೆ. ಮತ್ತು ಜೀವನದಲ್ಲಿ ಬೇಸರ ಸಹಜ, ಆದರೆ ಕೆಲಸವನ್ನು ನಿರಂತರವಾಗಿ ಮಾಡಬೇಕು. ಸೋಲು ಎಂಬ ಮಾತು ಎಷ್ಟು ಸತ್ಯನೋ ಅಷ್ಟೇ ಗೆಲುವು ಎಂಬ ಮಾತು ಕೂಡ ಸತ್ಯನೇ. ಆದುದರಿಂದ ಯಾವತ್ತಿಗೂ ನಿರಾಶೆಯಿಂದ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳಬೇಡಿ. ಹಾಗೆ ಮಾಡಿದ್ದಲ್ಲಿ ನಿಮ್ಮ ಜೀವನದ ದಾರಿ ಮುಚ್ಚಿ ಹೋಗಬಹುದು. ಈ ಮಾತುಗಳನ್ನು ನೆನಪಿನಲ್ಲಿಟ್ಟು ಜೀವನ ಸಾಗಿಸಿ, ಆಗ ಗೆಲುವು ನಿಮ್ಮದಾಗುತ್ತದೆ. ಮನಸ್ಸಿಗೆ ನೋವಾದಾಗ ನೀವು ಪ್ರತಿದಿನ ಬೆಳಗ್ಗೆ ಎದ್ದು ವ್ಯಾಯಾಮ ಹಾಗೂ ಯೋಗ ಮಾಡುವುದರಿಂದ ನಿಮಗೆ ಸಂತೋಷ ಸಿಗುತ್ತದೆ. ಜೊತೆಗೆ ಮನಸ್ಸಿಗೆ ಎಷ್ಟೇ ನೋವಿದ್ದರೂ ಕ್ಷಣ ಮಾತ್ರದಲ್ಲಿ ಮಂಗಮಾಯ ಆಗುತ್ತದೆ. ಹಾಗಾಗಿ ನೀವು ನಿರಂತರವಾಗಿ ಇದೆಲ್ಲ ಬೆಳಗ್ಗೆ ಅಥವಾ ಸಂಜೆ ಸಮಯ ಮಾಡಿ. ಒಳ್ಳೆಯ ಮಾತು ಹಾಗೂ ನಡವಳಿಕೆ ಇದ್ದರೆ ಯಾವ ವಸ್ತು ಆಗಲಿ ಅಥವಾ ಯಾರ ಮನಸ್ಸಾಗಲಿ ಅತಿ ಬೇಗನೆ ಗೆಲ್ಲಬಹುದು. ಏಕೆಂದರೆ ಒಳ್ಳೆಯ ಮನಸ್ಸಿನಲ್ಲಿ ಒಳ್ಳೆಯ ವಿಚಾರನೇ ಇರುತ್ತೆ. ನಾವು ಮಾತನಾಡುವಾಗ 100 ಅಥವಾ 1000 ಜನ ಗಮನಿಸುತ್ತಾರೆ. ನೋಡೋ ಜನರು ಯಾವತ್ತೂ ಒಳ್ಳೆಯದನ್ನೇ ನೋಡ್ತಾರೆ. ಜೀವನದಲ್ಲಿ ನೀವು ಏನೇ ಕಲಿತರೂ ಇದನ್ನು ಮಾತ್ರ ಮರೆಯದಿರಿ.